ಈಗಾಗಲೇ ನೋಡಿರುವ ಚಿತ್ರಗಳನ್ನು ಇದ್ದಂತೆಯೇ ಸರಿಯಾಗಿ ಜೋಡಿಸಿದ್ದರೆ ಒಬ್ಬರನ್ನು ಆಟದಿಂದ ಹೊರಗಿಡಬೇಕು.
ವಿನಯ್ನ ಹೊರಗಿಡ್ತೀನಿ because his competition.
Just want you to know the difference. ನಾನು ಗೆದ್ದಿದ್ರೆ ಅವನನ್ನು ತೆಗಿತಿದ್ದೆ, ಅವ್ನು ಗೆದ್ದಿದ್ರೆ ನಿನ್ನನ್ನು ತೆಗಿತಿದ್ದ, ನೀನು ಗೆದ್ದೆ ನನ್ನನ್ನು ತೆಗ್ದೆ ಅಷ್ಟೇ.
ಬರೀ ಹಂಡ್ರೆಡ್ ಪಾಯಿಂಟ್ಸಿಗೆ ಮಾಡಿದಷ್ಟೇ ನಾನು. It is not because of him.
Well played, well played.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈಗಾಗಲೇ ನೋಡಿರುವ ಚಿತ್ರಗಳನ್ನು ಇದ್ದಂತೆಯೇ ಸರಿಯಾಗಿ ಜೋಡಿಸಿದ್ದರೆ ಒಬ್ಬರನ್ನು ಆಟದಿಂದ ಹೊರಗಿಡಬೇಕು.
ವಿನಯ್ನ ಹೊರಗಿಡ್ತೀನಿ because his competition.
Just want you to know the difference. ನಾನು ಗೆದ್ದಿದ್ರೆ ಅವನನ್ನು ತೆಗಿತಿದ್ದೆ, ಅವ್ನು ಗೆದ್ದಿದ್ರೆ ನಿನ್ನನ್ನು ತೆಗಿತಿದ್ದ, ನೀನು ಗೆದ್ದೆ ನನ್ನನ್ನು ತೆಗ್ದೆ ಅಷ್ಟೇ.
ಬರೀ ಹಂಡ್ರೆಡ್ ಪಾಯಿಂಟ್ಸಿಗೆ ಮಾಡಿದಷ್ಟೇ ನಾನು. It is not because of him.
Well played, well played.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈಗಾಗಲೇ ನೋಡಿರುವ ಚಿತ್ರಗಳನ್ನು ಇದ್ದಂತೆಯೇ ಸರಿಯಾಗಿ ಜೋಡಿಸಿದ್ದರೆ ಒಬ್ಬರನ್ನು ಆಟದಿಂದ ಹೊರಗಿಡಬೇಕು.
ವಿನಯ್ನ ಹೊರಗಿಡ್ತೀನಿ because his competition.
Just want you to know the difference. ನಾನು ಗೆದ್ದಿದ್ರೆ ಅವನನ್ನು ತೆಗಿತಿದ್ದೆ, ಅವ್ನು ಗೆದ್ದಿದ್ರೆ ನಿನ್ನನ್ನು ತೆಗಿತಿದ್ದ, ನೀನು ಗೆದ್ದೆ ನನ್ನನ್ನು ತೆಗ್ದೆ ಅಷ್ಟೇ.
ಬರೀ ಹಂಡ್ರೆಡ್ ಪಾಯಿಂಟ್ಸಿಗೆ ಮಾಡಿದಷ್ಟೇ ನಾನು. It is not because of him.
Well played, well played.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈಗಾಗಲೇ ನೋಡಿರುವ ಚಿತ್ರಗಳನ್ನು ಇದ್ದಂತೆಯೇ ಸರಿಯಾಗಿ ಜೋಡಿಸಿದ್ದರೆ ಒಬ್ಬರನ್ನು ಆಟದಿಂದ ಹೊರಗಿಡಬೇಕು.
ವಿನಯ್ನ ಹೊರಗಿಡ್ತೀನಿ because his competition.
Just want you to know the difference. ನಾನು ಗೆದ್ದಿದ್ರೆ ಅವನನ್ನು ತೆಗಿತಿದ್ದೆ, ಅವ್ನು ಗೆದ್ದಿದ್ರೆ ನಿನ್ನನ್ನು ತೆಗಿತಿದ್ದ, ನೀನು ಗೆದ್ದೆ ನನ್ನನ್ನು ತೆಗ್ದೆ ಅಷ್ಟೇ.
ಬರೀ ಹಂಡ್ರೆಡ್ ಪಾಯಿಂಟ್ಸಿಗೆ ಮಾಡಿದಷ್ಟೇ ನಾನು. It is not because of him.
Well played, well played.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.